ಬೋಯಿಂಗ್ ಸ್ಟಾರ್ ಲೈನರ್ನಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಿದ NASA ಗಗನಯಾತ್ರಿಗಳಾದ ಬ್ಯಾರಿ ವಿಲ್ಮೋರ್ ಹಾಗೆ Sunita Williams ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಭೂಮಿಗೆ ವಾಪಸ್ಸಾಗ್ತಾರೆ ಅಂತ NASA ತಿಳಿಸಿದೆ. ಇವರಿಬ್ರು ಒಂದೇ ಬಾಹ್ಯಾಕಾಶ ನೌಕೆಯಲ್ಲಿ ಭೂಮಿಗೆ ಬರೋದಿಲ್ಲ, ಬೇರೆ ಬೇರೆ ಬಾಹ್ಯಾಕಾಶ ನೌಕೆಯಲ್ಲಿ ಮರಳಬಹುದು ಅಂತ NASA ತಿಳಿಸಿದೆ. ಈ ಒಂದು ಅಪ್ಡೇಟ್ನಿಂದ ತುಂಬಾ ಮಂದಿಗೆ ಕೆಲವೊಂದಿಷ್ಟು ಕನ್ಫ್ಯೂಷನ್ ಆಗುತ್ತೆ. ಅಂದ್ರೆ ಸಹಜವಾಗೇನೆ ಅಲ್ಲಿವರೆಗೂ ಹೇಗಿರ್ತಾರೆ, ಊಟ ತಿಂಡಿ ವ್ಯವಸ್ಥೆ ಏನು, ಬಟ್ಟೆ ವ್ಯವಸ್ಥೆ ಏನು, ಈಗಲೇ ಸಾಕಷ್ಟು ರೀತಿಯ ಆರೋಗ್ಯದ ಸಮಸ್ಯೆಗಳು ಎದುರಾಗ್ತಾ ಇದೆ ಅನ್ನೋ ವರದಿಯಾಗಿದೆ. ಹೀಗಿರುವಾಗ ಇನ್ನೂ ಒಂದಷ್ಟು ದಿನ, ಅದರಲ್ಲೂ ಮುಂದಿನ ವರ್ಷದ ಫೆಬ್ರವರಿ ತನಕ ಅವರ ಅಲ್ಲೇ ಇದ್ರೆ ಅವರ ಆರೋಗ್ಯದ ಸ್ಥಿತಿಗತಿ ಏನಾಗಬಹುದು, ಆರೋಗ್ಯವಾಗಿ ವಾಪಸ್ ಬರೋದಕ್ಕಾಗುತ್ತಾ, ಒಂದ್ ವೇಳೆ ಬಂದ ಮೇಲೂ ಕೂಡ ಆರೋಗ್ಯಕರ ಜೀವನ ನಡೆಸೋದಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆ ತುಂಬಾನೇ ಗೊಂದಲಗಳು ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಇದರ ಜೊತೆಗೆ ಈ ನೌಕೆ ಸ್ಟಾರ್ ಲೈನರ್ ಆಗಿರೋದು ಕೂಡ ಅನುಮಾನ ಅಂತ ಯುಎಸ್ ಬಾಹ್ಯಾಕಾಶ ಸಂಸ್ಥೆ ತಿಳಿಸಿದೆ. ಅಲ್ಲಿ ತನಕ ಸ್ಟಾರ್ ಲೈನರ್ ನೌಕೆಯನ್ನ ಬಳಸಿಕೊಂಡು ಭೂಮಿಗೆ ವಾಪಸ್ಸಾಗೋದು ಸುರಕ್ಷಿತ ಅಲ್ಲ ಅನ್ನೋದನ್ನ ಪರಿಗಣಿಸಿದ್ರೆ ಈ ಇಬ್ಬರು ಗಗನಯಾತ್ರಿಗಳು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಸ್ಪೇಸ್ ಎಕ್ಸ್ ನ ಕ್ರ್ಯೂ ಡ್ರ್ಯಾಗನ್ ಮೂಲಕ ಭೂಮಿಗೆ ವಾಪಸ್ಸಾಗಬಹುದು ಅಂತ ಹೇಳಿದೆ. ಬೋಯಿಂಗ್ನ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ ಮೂಲಕ ಬಾಹ್ಯಾಕಾಶಕ್ಕೆ ಹೋಗಿರುವ ಮೊದಲ ಸಿಬ್ಬಂದಿಯಾದ NASA ಗಗನಯಾತ್ರಿಗಳಾದ ವಿಲ್ಮೋರ್ ಹಾಗೆ ಸುನೀತಾ ವಿಲಿಯಮ್ಸ್ಗಾಗಿ ಮುಂಬರುವ ಕ್ರ್ಯೂ ಡ್ರ್ಯಾಗನ್ ಉಡಾವಣೆಯಲ್ಲಿ ಎರಡು ಆಸನಗಳನ್ನ ಅಂದ್ರೆ ಎರಡು ಸೀಟ್ಗಳನ್ನ ಖಾಲಿ ಬಿಡೋದಕ್ಕೆ ಸ್ಪೇಸ್ ಎಕ್ಸ್ನೊಂದಿಗೆ ಸಂಭಾವ್ಯ ಯೋಜನೆಗಳನ್ನ ಯುಎಸ್ ಬಾಹ್ಯಾಕಾಶ ಸಂಸ್ಥೆ ಚರ್ಚೆ ಮಾಡ್ತಾ ಇದೆ. ಬೋಯಿಂಗ್ ಸ್ಟಾರ್ ಲೈನರ್ನ ಗಗನಯಾತ್ರಿಗಳ ಪರೀಕ್ಷಾ ಮಿಷನ್ ಬಾಹ್ಯಾಕಾಶದಲ್ಲಿ ಕೇವಲ ಎಂಟು ದಿನಗಳ ಯೋಜನೆ ಆಗಿತ್ತು. ಆದರೆ ಸ್ಟಾರ್ ಲೈನರ್ನ ಪ್ರೊಪಲ್ಷನ್ ಸಿಸ್ಟಮ್ನಲ್ಲಿ ಆದ ಪ್ರಾಬ್ಲಮ್ನಿಂದ ಇದು ಭೂಮಿಗೆ ಸಕ್ಸಸ್ಫುಲ್ ಆಗಿ ಮರಳೋದು ಡೌಟ್ ಅಂತ ಹೇಳ್ಬೋದು. ಹಾಗೇನಾದ್ರೂ ವಾಪಸ್ ಆದ್ರೆ ಆಗಸದ ಮಧ್ಯೆಯೇ ಸುಟ್ಟು ಭಸ್ಮವಾಗಬಹುದು ಅನ್ನೋ ಎಚ್ಚರಿಕೆ ಕೂಡ ಕೊಡಲಾಗಿದೆ. ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿರೋ ಗಗನಯಾತ್ರಿ Sunita Williams ಅವರನ್ನ ಭೂಮಿಗೆ ವಾಪಸ್ ಕರ್ಕೊಂಡು ಬರೋದಕ್ಕೆ NASA ಅಂತೂ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಾ ಇದೆ. Butch Wilmore ಹಾಗೆ Sunita Williams ಡೇಂಜರ್ ಝೋನ್ನಲ್ಲಿದ್ದು ಮುಂದಿನ ಹದಿನಾಲ್ಕು ದಿನಗಳ ಒಳಗೇನೆ ಭೂಮಿಗೆ ವಾಪಸ್ ಕರೆತರಬೇಕು ಅನ್ನೋದ್ರ ಬಗ್ಗೆ ಪ್ರಯತ್ನ ನಡೆದಿತ್ತು. ಅದರ ಜೊತೆಗೆ ಇಬ್ಬರು ಗಗನಯಾನಿಗಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇರೋದ್ರ ಬಗ್ಗೆ ಕೂಡ ವರದಿಯಾಗಿದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ನಲ್ಲಿರೋ ಗಗನಯಾತ್ರಿ Sunita Williams ಸುರಕ್ಷಿತವಾಗಿ ವಾಪಸ್ ಬರ್ತಾರೆ ಅಂತ NASA ಹೇಳ್ಕೊಂಡಿದೆ. ಆದ್ರೆ ಭೂಮಿಗೆ ಬಂದ ಮೇಲೂ ಅವರು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಸಮಸ್ಯೆಗಳಿಂದ ಬಳಲಬಹುದು. ಯಾಕಂದ್ರೆ ಈಗಾಗಲೇ ಸ್ನಾಯು ಸೆಳೆತಕ್ಕೆ ಒಳಗಾಗಿದ್ದಾರೆ ಅಂತ ಭಾರತ ಮೂಲದ NASA ವಿಜ್ಞಾನಿಗಳು ಮಾಹಿತಿ ಕೊಟ್ಟಿದ್ದಾರೆ. ಭೂಮಿಯಿಂದ ನೂರ ಐವತ್ತು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯನ ಬೆಳಕಿನ ಕಿರಣಗಳು ಅಲ್ಲಿಗೆ ಬರ್ಬೇಕಂತಂದ್ರೆ ಒಂಬತ್ತರಿಂದ ಹತ್ತು ನಿಮಿಷ ಬೇಕು.
ಆ ಸೂರ್ಯನ ಕಿರಣಗಳು ಒಟ್ಟು ನಾಲ್ಕು ಲೇಯರ್ ದಾಟಿ ಬರಬೇಕು. ನಾಲ್ಕು ಲೇಯರ್ ದಾಟಿ ಬಂದ್ರೆ ಮಾತ್ರ ಆ ಕಿರಣ ಉಪಯುಕ್ತ, ಇಲ್ಲದೇ ಇದ್ರೆ ಮಾರಕ. ಆದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಸೂರ್ಯನ ತಾಪ ಜಾಸ್ತಿ ಇದೆ. ಮೈಕ್ರೋ ಗ್ರಾವಿಟಿ ಇದ್ದು ಎಲ್ಲ ರೀತಿಯ ರೇಡಿಯೇಷನ್ ಕೂಡ ಇರುತ್ತೆ. ಕ್ಯಾನ್ಸರ್ ಅಂಶವನ್ನ ನಾಶ ಮಾಡುವುದಕ್ಕೆ ಈ ರೇಡಿಯೇಷನ್ ಬಳಕೆ ಮಾಡ್ತಾರೆ. ಇಂತಹ ರೇಡಿಯೇಷನ್ ನಡುವೆ ಗಗನಯಾತ್ರಿಗಳು ಸಿಕ್ಕಾಕೊಂಡಿದ್ದಾರಂತೆ. ಭೂಮಿಯ ರಕ್ಷಣಾತ್ಮಕ ವಾತಾವರಣವಂತೂ ಅಲ್ಲಿಲ್ಲ. ಸುನೀತಾ ವಿಲಿಯಮ್ಸ್ನಂತಹ ಗಗನಯಾತ್ರಿಗಳು ಹೆಚ್ಚಿನ ಮಟ್ಟದ ಕಾಸ್ಮಿಕ್ ವಿಕಿರಣಕ್ಕೆ ಒಡ್ಡಿಕೊಳ್ತಾರೆ. ಈ ಮಾನ್ಯತೆ ಜೀವಕೋಶಗಳನ್ನ ಹಾನಿ ಮಾಡುತ್ತೆ, ಕ್ಯಾನ್ಸರ್ ಅಪಾಯಗಳನ್ನ ಜಾಸ್ತಿ ಮಾಡಬಹುದು. ಹಾಗೆ ತೀವ್ರವಾದ ವಿಕಿರಣ ಕಾಯಿಲೆಗೂ ಕೂಡ ಇದು ಕಾರಣ ಆಗಬಹುದು. ಆರಂಭದಲ್ಲಿ ಪ್ಲಾನ್ ಮಾಡಿದ್ದಕ್ಕಿಂತ ಹೆಚ್ಚು ಟೈಮ್ ಬಾಹ್ಯಾಕಾಶದಲ್ಲಿ ಕಳೀತಾ ಇರೋ ಸುನೀತಾ ವಿಲಿಯಮ್ಸ್ಗೆ ತೊಂದರೆಯಾಗೋದು ಗ್ಯಾರಂಟಿ ಅಂತಾನೆ ಹೇಳಲಾಗ್ತಾ ಇದೆ. ಈಗ ಬೇರೆ ಫೆಬ್ರವರಿ ತನಕ ಅಲ್ಲೇ ಇರ್ತಾರೆ, ನಂತರ ಅವರನ್ನ ವಾಪಸ್ ಭೂಮಿಗೆ ಕರೆತರ್ತೀವಿ ಅನ್ನೋ ಮಾತನ್ನ NASA ಹೇಳ್ಕೊಂಡಿದೆ. ಅಲ್ಲಿ ತನಕ ಅವರ ಹೊಟ್ಟೆಪಾಡೇನು ಅನ್ನೋದ್ರ ಬಗ್ಗೆ ಸಹಜವಾದ ಪ್ರಶ್ನೆ ಉಂಟಾಗಬಹುದು. ಇದಕ್ಕಾಗಿಯೇ NASA ಕೆಲವೊಂದು ತಯಾರಿಗಳನ್ನು ಕೂಡ ಮಾಡಿಕೊಂಡಿದೆ. ಆ ನಿಟ್ಟಿನಲ್ಲಿ ಅವರಿಗೆ ಆಹಾರವನ್ನು ಕೂಡ ಪೂರೈಕೆ ಮಾಡ್ತಿದೆ. ಪ್ರೋಟೀನ್ ಟ್ಯಾಬ್ಲೆಟ್ಸ್ ಸೇರಿದ ಹಾಗೆ ಕೆಲವೊಂದು ಹೈ ಎನರ್ಜಿ ನಿರಂತರವಾಗಿ ತೆಗೆದುಕೊಳ್ತಾ ಇದ್ರು ಕೂಡ ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಬಾಹ್ಯಾಕಾಶ ಕೇಂದ್ರದಲ್ಲಿ ಅವಧಿಗಿಂತ ಹೆಚ್ಚು ಟೈಮ್ ಇದ್ರೆ ಅಲ್ಲಿನ ವಾತಾವರಣದಿಂದ ಕಣ್ಣುಗಳ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ, ಮೆದುಳಿನ ದ್ರವದ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಯೋಚನಾ ಸಾಮರ್ಥ್ಯಕ್ಕೂ ಕೂಡ ಎಫೆಕ್ಟ್ ಆಗಬಹುದು. ಹಾಗೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಮೈಕ್ರೋ ಗ್ರಾವಿಟಿಯಲ್ಲಿ ಗಗನಯಾತ್ರಿಗಳು ತೇಲ್ತಾ ಇರ್ತಾರೆ. ತೇಲ್ಕೊಂಡೇ ಇರಬೇಕಾದ ಹಿನ್ನೆಲೆಯಲ್ಲಿ ಬ್ಯಾಲೆನ್ಸಿಂಗ್ ಸಮಸ್ಯೆ ಅಂತೂ ಆಗುತ್ತೆ. ಇದರಿಂದ ಮೂಳೆಗಳ ಸಮಸ್ಯೆ ಕಾಡುತ್ತೆ. ಅರವತ್ತಕ್ಕೂ ಅಧಿಕ ದಿನಗಳಿಂದ ತೇಲ್ಕೊಂಡೇ ಇದ್ದಾರೆ. ಆರೋಗ್ಯದ ಮೇಲೆ ಇದು ನಿಜವಾಗ್ಲೂ ಎಫೆಕ್ಟ್ ಮಾಡೇ ಮಾಡುತ್ತೆ. ದೇಹದ ಪ್ರತಿಯೊಂದು ಅಂಗಾಂಗಗಳಲ್ಲೂ ಕೂಡ ಸಮಸ್ಯೆ ಕಾಡುತ್ತೆ. ಉಸಿರು ಬಿಗಿ ಹಿಡಿದು ಗಗನಯಾತ್ರಿಗಳು ಅಲ್ಲಂತೂ ಈಗ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಇಂಥ ಪರಿಸ್ಥಿತಿಯಲ್ಲಿರೋರಿಗೆ NASA ಫುಡ್ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಅಂದ್ರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಡಾಕಿಂಗ್ ಮಾಡೋದಕ್ಕೆ ಸ್ಟಾರ್ ಲೈನರ್ಗೆ ತೊಂಬತ್ತು ದಿನ ಮಾತ್ರ ಅವಕಾಶ ಇರೋದು. ಇದರಲ್ಲಿ ಅರವತ್ಮೂರು ದಿನ ಈಗಾಗಲೇ ಕಳೆದು ಹೋಗಿದೆ. ಇನ್ನು ಸ್ಪೇಸ್ ಎಕ್ಸ್ ತನ್ನ ಕ್ರೂ ಡ್ರ್ಯಾಗನ್ ನೌಕೆ ಡಾಕಿಂಗ್ ಮಾಡಬೇಕಾದ ಸ್ಥಳದಲ್ಲೇ ಸ್ಟಾರ್ ಲೈನರ್ ಇದೆ. ಸೊ ಮೊನ್ಮೊನ್ನೆ ಅಷ್ಟೇ NASA ಸ್ಪೇಸ್ ಎಕ್ಸ್ Rocket ಮತ್ತು ನಾರ್ತ್ ರಾಪ್ ಗ್ರೂಮನ್ ಕ್ಯಾಪ್ಸೂಲ್ಸ್ ಅನ್ನ ಬಳಸಿಕೊಂಡು ವಿಲ್ಮೋರ್ ಮತ್ತು ವಿಲಿಯಮ್ಸ್ಗೆ ಹೆಚ್ಚುವರಿ ಬಟ್ಟೆಗಳನ್ನ ಒಳಗೊಂಡ ಹಾಗೆ ಆಹಾರ ಮತ್ತು ಸರಬರಾಜುಗಳ ಸಾಗಣೆಯನ್ನ ಮಾಡಿದೆ. ಗಗನಯಾತ್ರಿಗಳ ಆರೋಗ್ಯಕ್ಕೆ ಪೌಷ್ಟಿಕತೆ ಅತ್ಯಗತ್ಯ. ಸೊ NASA ವಿವಿಧ ವರ್ಗಗಳಲ್ಲಿ ವಿವಿಧ ಬಾಹ್ಯಾಕಾಶ ಆಹಾರಗಳನ್ನ ಅವರಿಗೆ ಒದಗಿಸುತ್ತೆ. ಅದರಲ್ಲೂ ಪುನರ್ಜಲೀಕರಣ ಮಾಡಬಹುದಾದ ಆಹಾರಗಳನ್ನು ಒದಗಿಸುತ್ತೆ.
ಫಾರ್ ಎಕ್ಸಾಂಪಲ್, ಸೂಪ್ಗಳಾಗಿರ್ಬೋದು, ಶಾಖರೋಧ ಪಾತ್ರೆಗಳನ್ನು ಕೂಡ ಕೊಟ್ಟು ಕಳಿಸಿದೆ. ಉಪಹಾರಕ್ಕೆ ಬೇಕಾದಂಥ ಆಹಾರಗಳು ಅಂದ್ರೆ ಸಮ್ ಇನ್ಸ್ಟಂಟ್ ಫುಡ್ ಅಂತ ಹೇಳ್ಬೋದು. ಸೊ ಈ ವಸ್ತುಗಳು ತೂಕವನ್ನ ಉಳಿಸೋದಕ್ಕೆ ಉಡಾವಣೆಯ ಮೊದಲು ನೀರನ್ನ ತೆಗೆದುಹಾಕತ್ತೆ. ಜೊತೆಗೆ ಶಟಲ್ನಲ್ಲಿ ಉತ್ಪತ್ತಿಯಾಗೋ ನೀರಿನಿಂದ ಅದನ್ನ ಸರಿ ಮಾಡ್ಕೊಳ್ಬಹುದು. ಥರ್ಮೋಸ್ಟೆಬಿಲೈಸ್ಡ್ ಆಹಾರಗಳು ಕೂಡ ಒಳಗೊಂಡಿರುತ್ತೆ. ಲೈಕ್ ಫ್ರೂಟ್ಸ್ ಆಗಿರ್ಬೋದು, ಮೀನುಗಳಾಗಿರ್ಬೋದು, ಶಾಖ ಸಂಸ್ಕರಿಸಿದ ವಸ್ತುಗಳು, ಕ್ಯಾನ್ಗಳು, ಪ್ಲಾಸ್ಟಿಕ್ ಕಪ್ಗಳು ಅಥವಾ ರಿಟಾರ್ಟ್ ಪೌಚ್ಗಳಲ್ಲಿ ಇದನ್ನ ಪ್ಯಾಕ್ ಮಾಡಿರ್ತಾರೆ. ಸೊ ಅವುಗಳು ಬಾಹ್ಯಾಕಾಶ ಯಾನಿಗಳಿಗೆ ತಿನ್ನೋದಕ್ಕೆ ಸುರಕ್ಷಿತ. ಅಣಬೆಗಳಾಗಿರ್ಬೋದು, ಟೊಮ್ಯಾಟೊ, ಬಿಳಿ ಬದನೆ, ಚಿಕನ್, ಹ್ಯಾಮ್ನೊಂದಿಗೆ ಗೋಮಾಂಸದಂತಹ ಮುಖ್ಯ ಭಕ್ಷ್ಯಗಳನ್ನ ಹೊಂದಿಕೊಳ್ಳೋ ಕವರ್ಗಳಲ್ಲಿ ಪ್ಯಾಕ್ ಮಾಡಿ ಅದನ್ನ NASA ವಿಲ್ಮೋರ್ ಹಾಗೇನೆ ವಿಲಿಯಮ್ಸ್ಗೆ ಕಳುಹಿಸಿಕೊಟ್ಟಿದೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ಕೂಡ ಗಗನಯಾತ್ರಿಗಳು ಭೂಮಿಗೆ ಬರೋದು ಯಾವಾಗ ಅನ್ನೋದ್ರ ಬಗ್ಗೆ ಇನ್ನೂ ಇದಕ್ಕೆ ಉತ್ತರ ಡೌಟ್ಫುಲ್ ಆಗೇ ಇದೆ. ನಿಜಕ್ಕೂ ಫೆಬ್ರವರಿ ತನಕ ಅಲ್ಲೇ ಇರ್ತಾರಾ? ಅದಕ್ಕೂ ಮುಂಚೆ ವಾಪಸ್ ಕರೆಸಿಕೊಳ್ಳೋ ಪ್ರಯತ್ನ NASA ಕಡೆಯಿಂದ ಆಗುತ್ತಾ? ಅದು ಸಕ್ಸಸ್ಫುಲ್ ಆಗುತ್ತಾ? ಕಾದು ನೋಡೋಣ. ಜೊತೆಗೆ ಇವರಿಬ್ರು ಆದಷ್ಟು ಬೇಗ ಸುರಕ್ಷಿತವಾಗಿ ಭೂಮಿಗೆ ಮರಳಲಿ ಅನ್ನೋದೇ ಎಲ್ಲರ ಆಶಯ.